ಇದಕ್ಕೆ ಮೂವತ್ತಾರು ಹೇಳಿದ್ದೆ.
ಮೂವತ್ತಾರು, ಓನ್ಲಿ ಥರ್ಟಿ ಸಿಕ್ಸ್ ತೌಸಂಡ್.
ಹಾಂ,
ನೀವು ಹಾಲು ಕರ್ಕೊಂಡು ನೀವು ನಿಂತ್ಕೊಂಡು ಕುತ್ಕೊಂಡು ನೋಡಿ ಒಯ್ರಿ ಹಸುನ ಅಂತೇಳಿ. ಗುಡ್, ಒಳ್ಳೇದು. ಬೆಲೆ ಏನು ಕಟ್ಟಿದೆ ಇಮ್ರಾನ್?
ನಲವತ್ತಾರು ಹೇಳಿದ್ದೆ.
ನಲ್ವತ್ತಾರು ಹೇಳಿದ್ದಾರೆ. ಬಂಧುಗಳೇ, ಜರ್ಸಿ ಮಿಕ್ಸ್ ಬ್ರೋ ಇರುವಂಥ ಬ್ರೀಡ್ ಇದೆ. ಕಿರುಗಾಲ್ ಜರ್ಸಿ ಇದು. ಮೇವು ಕಡಿಮೆ, ಹಾಲಿನ ಇಳುವರಿ ತಗೊಳ್ಳುವಂಥದ್ದು, ಫ್ಯಾಟ್ ತಗೊಳ್ಳುವಂಥದ್ದು. ಇದು ಲೋಡ್ ಇದೆ. ಬಾಸ್, ನಿಮ್ಮ ಹಸು ಬಗ್ಗೆ ನಾನೊಂದಿಷ್ಟು ತಿಳ್ಕೊಂಡಿದ್ದೆ, ಆದರೆ ನಿಮ್ಮ ಬಾಯಲ್ಲಿ ಕೇಳ್ತೀನಿ, ಹೇಳಿ ಏನು ವಿಚಾರ ಇದ್ರ ಹಸು?
ಅಣ್ಣ, ಇದು ಫಸ್ಟ್ನೇ ಸೂಲು, ನಾಲ್ಕೂವರೆ ಐದು ಲೀಟ್ರ್ ಹಾಲು ಬಂದೈತೆ.
ನಾಲ್ಕೂವರೆ ಐದು ಲೀಟ್ರು ಫಸ್ಟ್ ಲ್ಯಾಕ್ಟೇಷನ್.
ಹಾಂ, ನಾಲ್ಕೇ ಲೀಟ್ರ್ ಅಂತ ತಿಳ್ಕೊಳ್ರಿ, ಯಾಕಂದರೆ ಒಬ್ಬೊಬ್ಬರು ಸುಳ್ಳು ಹೇಳ್ತಾರೆ, ನಿಜಾನೂ ಹೇಳ್ತಾರೆ.
ಹ್ಞೂ ಹಾಂ ಹಾಂ
ನಾಲ್ಕೇ ಲೀಟ್ರ್ ಅಂತ ತಿಳ್ಕೊಳ್ರಿ.
ಓಕೆ. ಕಿರುಗಾಲ್ ಜರ್ಸಿ ಅಲ್ವಾ ಇದು?
ಹಾಂ,
ಕ್ರಾಸಲ್ಲಿ ಇರ್ತಕ್ಕಂಥ ಕಿರುಗಾಲ್ ಜರ್ಸಿ, ಆರಲ್ಲು.
ಇನ್ನು ಆರಲ್ಲು,
ನೀವು ಎಷ್ಟು ತಿಂಗಳು ಗರ್ಭ ಆಯ್ತು?
ಇನ್ನು ಹದಿನೈದು ದಿನ ಟೈಮ್ ಐತೆ.
ಹದಿನೈದು ದಿವಸ ಆಯ್ತಾ?
ಹದಿನೈದು ದಿನ ಟೈಮ್ ಐತೆ.
ಓಕೆ ಓಕೆ.
ಹಸಿನ ಬಗ್ಗೆ ಬೇಕಂದ್ರೆ ಏನು ಗ್ಯಾರಂಟಿ ಕೊಡಂದ್ರೆ ಕೊಡ್ತೇನೆ.
ಹಾಂ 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 ಇನ್ನು ಹದಿನೈದು ದಿವಸ ಗ್ಯಾರಂಟಿ. ರೇಟು ಹೆಂಗೆ ಎಷ್ಟಿದೆಯಪ್ಪ?
ಈಗ ನಲ್ವತ್ತಾರು ಹೇಳಿದ್ದೆ. ಹಾಂ,
ನಲ್ವತ್ತಾರು ಹೇಳಿದಿರಿ. ಹಲ್ಲು ಕಡೆ ಅಲ್ಲ ಹೆಂಗೆ?
ಆರಲ್ಲು ಆರಲ್ಲು.
ಆರಲ್ಲ. ಓಕೆ, ಆರಲ್ಲ ಬಿಡಿ, ಸಾರಿ. ಸ್ನೇಹಿತರೆ, ಜರ್ಸಿ ಹಸು, ಕಿರುಗಾಲ್ ಜರ್ಸಿ ಹೇಳಿದ್ರೆ ರೇಟ್ ಏನು ಕಟ್ಟಿದ್ರಿ ಅಂದರೆ?
ಇದಕ್ಕೆ ನಲ್ವತ್ತಾರು ಹೇಳಿದ್ದೆ. ಹಾಂ,
ನಲ್ವತ್ತಾರು ಹೇಳಿದ್ದಾರೆ. ಬನ್ನಿ ಮಾತಾಡಿ ಆ ಹುಡುಗನ ಹತ್ರ. ಅವ್ರು ಅವರಿಗೂ ಸೆಟ್ ಆದರೆ ನಿಮಗೂ ಸೆಟ್ ಆಯ್ತಂದರೆ ಹಸು ಸಿಕ್ಕೇ ಸಿಗುತ್ತೆ.
ಐನೂರು ಹೆಚ್ಚು ಕಮ್ಮಿ ಕೊಡೋದು, ಸಾವಿರ ಹೆಚ್ಚು ಕಮ್ಮಿ.
ಆಯಿತು ಇಮ್ರಾನ್, ಎಷ್ಟಿದಾವೆ ಇನ್ನೂ ಬ್ರೀಡ್ ಈ ಥರ?
ಇದು ಒಂದೇ ಇರೋದು ಈ ಬೀಡು. ಎಚ್ ಎಫ್ ಒಂದು ಮೂರು ಇದಾವೆ.
ಹಾಂ ಹಾಂ ಓಕೆ, ತೋರಿಸ್ಬಿಡಿ ಅದು ನೋಡೋಣ. ಇನ್ನೊಂದು ಜರ್ಸಿ ಇತ್ತದು, ಬ್ಲ್ಯಾಕ್ ಬ್ರೌನ್ ಅಲ್ಲ, ನೋಡೋಣ ಒಂದೊಂದೇ ತಗೊಳ್ಳೋಣಂತೆ ಸರ್.
ಜರ್ಸಿ ಅಲ್ಲೈತೆ. ಹಾಂ,
ಕಟ್ಟಿ ಫೋರ್ ಇದೆ ಇದು ಕೂಡ.
ಹ್ಞೂ, ಎಚ್ ಎಫ್
ಇದೇನಪ್ಪ ಹೊರಗಡೆ ಮೇಯ್ಸೋದಕ್ಕೆ ಮೇಯ್ಸೋದಕ್ಕೆ ಸೆಟ್?
ಅದೇ ಹೊರಗಡೆ ಮೇಯ್ಸೋದು, ಪಕ್ಕ ರೈತರ ಮನೆಯಿಂದ ಬಂದಿರೋದೇ ಅದು.
ಹಾಂ, ಪಕ್ಕನಾ?
ಹಾಂ,
ಓಕೆ. ಎಷ್ಟನೇ ಸೂಲು ಹಲ್ಲಿಂದು?
ಇದು ಈ ಕರ ಹಾಕಿದ್ರೆ ಮೂರನೇ ಸೋಲು, ಕಡೆಯಲ್ಲು.
ಥರ ಹಾಕಿದ್ರೆ ಮೂರನೇ ಸೂಲು, ಕಡೆ ಹಲ್ಲು. ಅಂದರೆ ಎಚ್ ಎಫ್ ಇದೆ ಬ್ರೀಡು. ಅವರು ತಂದು ಅವ್ರು ಹೊರಗಡೆ ಎಲ್ಲಿ ಹೋಗೋದಿಲ್ಲ, ಲೋಕಲಲ್ಲಿ ಹಿಡ್ಕೊಂಡು ಬರ್ತಾರೆ. ನೀವು ಹಸು ನೋಡಿದ್ರೆ ಗೊತ್ತಾಗ್ತಾ ಇದೆ. ನಾನು ಕೆಲವೊಂದು ಬ್ರೀಡ್ ಮಾಡಿದಾಗ ಪಂಜಾಬ್ ಆಗಿರ್ಬೋದು ಅಥವಾ ಬೇರೆ ಇತರ ಕಡೆಯಿಂದ ಬಂದಿರತಕ್ಕಂಥ ಹಸು ಬಗ್ಗೆ ತೋರಿಸ್ತಾ ಇರ್ತೀನಿ. ಇದು ಲೋಕಲ್ ಬ್ರೀಡ್ ತಂದೆ ಮಾರ್ತಾನೆ ಹುಡುಗ.
ಇದು ಎಚ್ ಎಫ್ ಕ್ರಾಸ್ ಮಿಕ್ಸ್ ಐತೆ ಒಂದು ಸ್ವಲ್ಪ.
ಎಚ್ ಎಫ್ ಕ್ರಾಸ್ ಮಿಕ್ಸ್ ಐತೆ.
ಹಾಂ, ಮಿಕ್ಸ್ ಐತೆ. ಎಲ್ಲದಕ್ಕೂ ಬಿಸಿಲಿಗೆ ಮಳೆಗೆ ಎಲ್ಲ ತಡೀತೈತೆ.
ಹಾಂ ಹಾಂ ಹಾಂ. ಇಸು ಹಾಲಿಂದ ಏನಿದೆ ಭರವಸೆ? ಏನಾದರೂ ನಿಮ್ಗೆ ಕೊಟ್ಟಿರೋರು ಏನಾದರೂ ಹೇಳಿದಾರಾ ಹಿಂಗೆ?
ಅವರು ಅವರು ಏಳು ಏಳುವರೆ ಕರ್ದೇವೆ ಅಂದರು.
ಹಾಂ ಹಾಂ
ಅಷ್ಟಾಗದು ಬೇಡ, ಒಂದು ಆರೇ ಲೀಟ್ರ್ ಅಂತ.
ಓಕೆ, ಆಯಿತು. ಆರು ಲೀಟ್ರು ಹೆಚ್ಚು ಕಡಿಮೆ. ಬೆಲೆ ಏನು ಕಟ್ಟಿದ್ಯಪ್ಪ?
ಇದಕ್ಕೆ ಐವತ್ತೆಂಟು ಹೇಳಿದ್ವಿ.
ಐವತ್ತೆಂಟು ಹೇಳಿದ್ಯಾ.
ಹಾಂ, ಐವತ್ತೆಂಟು.
ಲಾಸ್ಟ್ ಬಂದರೆ ಇಷ್ಟಿಷ್ಟು ಅಂತ ಹೆಂಗಾರು ಬಿಡೋದು ಅಂದ್ರೆ ಐಡಿಯಾ ಇದ್ರೆ ಹೇಳ್ರಿ ಇಮ್ರಾನ್.
ಐವತ್ತೈದು ಅಂದರೆ ಬಿಡ್ತೇನೆ, ಒಂದು ಸಾವಿರ ಹೆಚ್ಚಿಗೆ ಬಿಡ್ತೇನೆ.
ಓಕೆ, ಐವತ್ತೈದು ಬಂದರೆ ಬಿಡ್ತಾರೆ. ಎಚ್ ಎಫ್ ಇದೆ, ಇದು ಕೂಡ ಕಿರುಗಾಲ್ದು. ಓಕೆ, ಹಾಂ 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 ಹಾಂ
ಇದು ಎಲ್ಲದಕ್ಕೂ ತಡೆದೈತೆ, ಬಿಸಿಲು ಬಿಸಿಲಿಗೆ ಮಳೆಗೆ ಎಲ್ಲ ತಡೆ, ಬಿಸಿಲಿಗೆ ತೆಗೋದು ಗೀಗೋದು ಏನೂ ಇಲ್ಲ. ಹಾಂ,
ಹೌದು ಹೌದು ಸರಿ ಬಾಸ್, ನೋಡೋಣ. ಸ್ನೇಹಿತರೆ, ಇದು ಲೊಕೇಶನ್ನು ಹೇಳಿಬಿಡಪ್ಪ ಹಾಗೆ ಎಲ್ಲಿಂದ ಅಂತೇಳಿ.
ಇದು ಶಾಗ್ಲೆ, ಹಾಂ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ.
ಶಾಗ್ಲಿ. ಹಾಂ ಸರ್, ನಿಮ್ಮ ತಂದೆ ಹೆಸರು ಏನಿದೆಯಲ್ಲ?
ಅರ್ಜಕ್ ಸರ್.
ಸ್ನೇಹಿತರೆ, ಇನ್ನೊಂದು ಜರ್ಮನ್ ಬ್ರೀಡ್ ಇದೆ ಎಚ್ ಎಫ್. ಇದು ಕೂಡ ಲೋಕಲ್ ಪಕ್ಕಾ ಬ್ರೀಡು. ಆದಷ್ಟು ನನಗೂ ಏನು ಗೊತ್ತಾ, ಒಳ್ಳೆ ಬ್ರೀಡು ರೈತರಿಗೂ ಸಹ ಒಳ್ಳೇದಾಗಬೇಕು ಅಂಥೇಳಿ ನಾನು ಇವ್ರ ಹತ್ರನೇ ನೇರವಾಗಿ ಹೇಳ್ತೀನಿ. ರೈತರು ಒಳ್ಳೇದಾದರೆ ಒಂದು ಒಳ್ಳೆ ಹಸು ಅಂತ. ಎಷ್ಟನೇ ಸೂಲು ಹಲ್ಲು ಏನಪ್ಪ ಇದು?
ಇದು ಆರಲ್ಲು ಎರಡನೇ ಸೂಲು.
ಆರು ಹಲ್ಲು ಎರಡನೇ ಸೂಲು.
ಹಾಂ, ಎರಡನೇ ಸೂಲು.
ಗಬ್ಬ ಇನ್ನು ಎಷ್ಟು ದಿನ ಕಾಯಬೇಕು ಇಮ್ರಾ?
ಇದು ಗಬ್ಬ ಅಲ್ಲ, ಇದು ಹಾಲು.
ಹಾಲ ಇದು?
ಹಾಂ, ಹಾಲು, ಕರು ಇಲ್ಲ.
ಸಾರಿ ಸಾರಿ, ಕರು ಏನಿಲ್ಲಲ್ಲ ಇದ್ರದ್ದು? ಎಷ್ಟು ಇದೆ ಹಾಲೀಗ ನಿನ್ನೆ?
ಈಗ ಈಗ ನಾಲ್ಕು ಲೀಟ್ರ್ ಇದೆ.
ಹಾಂ ಹಾಂ
ತಿಂಡಿ ಗಿಂಡಿ ಹಾಕಂದ್ರೆ ಹಸಿವಲ್ಲಿ ಬಿತ್ತಪ್ಪ ಅಂದ್ರೆ ಹಾಲು ರೇಟ್ ಆಗುತ್ತೆ.
ಹಾಂ ಹಾಂ ನಾಲ್ಕು ಲೀಟ್ರ್ ಇದೆ ಒಂದು ಹೊತ್ತಿಗಾ?
ಹಾಂ, ಒಂದು ಹೊತ್ತಿಗೆ ನಾಲ್ಕು ಲೀಟ್ರ್.
ಹ್ಞೂ
ಎರಡು ಟೈಮ್ ಕರ್ದು ಹಿಡ್ಕೊಂಡು ಹೋಗ್ಲಿ. ಎರಡು ದಿನ ನನ್ನ ಮನ್ಯಾಗ ಕರ್ದು ಹಿಡ್ಕೊಂಡು ಹೋಗ್ಲಿ.
ಶಬಾಷ್. ನೋಡಿ ಇಮ್ರಾನ್, ನಂಗೆ ಇಷ್ಟ ಆಯ್ತು ಮಾತು. ಅವ್ರು ಹೇಳಿದಾರೆ, ನೀವು ನೀವು ಹಾಲು ಕರ್ಕೊಂಡು ನೀವು ನಿಂತ್ಕೊಂಡು ಕುತ್ಕೊಂಡು ನೋಡಿ ಒಯ್ಯಿರಿ ಹಸುನ ಅಂತೇಳಿ.
ಹಾಂ,
ಗುಡ್, ಒಳ್ಳೇದು. ಬೆಲೆ ಏನು ಕಟ್ಟಿದೆ ಇಮ್ರಾನ್?
ನಲ್ವತ್ತಾರು ಹೇಳಿದ್ದೆ,
ನಲ್ವತ್ತಾರು ಹೇಳಿದ್ದಾರೆ. ನಾಲ್ಕು ಲೀಟ್ರ್ ಹಾಲಿದೆ. ನೀವು ಎರಡು ಹೊತ್ತು ಕುತ್ಕೊಳ್ಳಿ, ಕರ್ಕೊಳ್ಳಿ. ಆಮೇಲೆ ಇಮ್ರಾನ್ ಹೇಳಿರೋ ಮಾತು ನಾನಲ್ಲ, ನೀವು ಕೂಡ ರೆಕಾರ್ಡ್ ಆಗಿದೆ. ಬೇಕಾದರೆ ನೀವು ಇದೇ ಥರ ಮಾಡಿ. ಹಸು ಚೆನ್ನಾಗಿ ಜರ್ಮನ್ ಬ್ರೀಡು, ನಿಮ್ಗೆ ಸೆಟ್ ಆದರೆ ಖಂಡಿತ ಒಯ್ಯಿರಿ. ಬೆಲೆ ಏನು ಅಂದಿದ್ರಲ್ಲ?
ನಲ್ವತ್ತಾರು ಹೇಳಿದ್ದೆ.
ನಲ್ವತ್ತಾರು ಹೇಳಿದ್ದಾರೆ. ಆಸುಪಾಸು ಬರುತ್ತೆಪ್ಪ, ಏನು ಅಡ್ಡಿ ಇಲ್ಲ. ನಮಗೆ ತುಂಬ ಹತ್ತಿರ ಆಗುತ್ತೆ ದಾವಣಗೆರೆ, ಚನ್ನಗಿರಿ, ಶಿವಮೊಗ್ಗ, ರಾಣೆಬೆನ್ನೂರು, ಹಾವೇರಿ ಹೀಗೆ
ಭಾಳ ಜನ ಬಂತ ಅನ್ನೋ ಇದ್ದಾರೆ, ಭಾಳ ಕಡೆ
ಅಲ್ಲ? ಓಕೆ ಓಕೆ. ಯಾಕಂದರೆ ಸ್ವಲ್ಪ ಕಡಿಮೆ ಬೆಲೆ ರೇಟಲ್ಲಿ ಕೊಡ್ತಿದ್ದಾನೆ ಹುಡುಗ, ಹಾಗಾಗಿ.
ಇಲ್ಲಿಂದ ಗಂಗಾವತಿ, ರಾಯಚೂರು, ಈಚೂರು ಎಲ್ಲ ಬಂತ ಅನ್ನೋ ಇದ್ದಾರೆ.
ಹಾಂ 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 ಶಬಾಷ್, ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಬ್ರೌನಿ ಜರ್ಸಿ ಇದೆ ನಿಮ್ಮ ಹತ್ರ ಕ್ರಾಸ್ ಬ್ರೀಡಲ್ಲಿ, ಬ್ರೌನ್ ಜರ್ಸಿ ಲೆಂತ್ ಬ್ರೀಡು. ಸೂಲು ಹಲ್ಲು ಏನಿದೆ ಇಮ್ರಾನ್?
ಇದು ಮೂರನೇ ಸೋಲು, ಕಡೆ ಹಲ್ಲು.
ಹಾಂ, ಕಡೆ ಹಲ್ಲು, ಮೂರನೇ ಸೂಲು ಕಡೆ ಹಲ್ಲಿನ ಬ್ರೌನಿಶ್ ಜರ್ಸಿ ಇದೆ.
ಹಾಂ,
ನೋಡ್ತಾ ಇರೋಂಥದ್ದು. ಗಬ್ಬ ಎಷ್ಟು ದಿನದಪ್ಪ ಇದು?
ಇದು ಐದೂವರೆ ತಿಂಗಳ ಗಬ್ಬ.
ಐದೂವರೆ ತಿಂಗಳು ಗಬ್ಬ ಇದೆ.
ಚೆಕ್ ಮಾಡಿಸ್ಕೊಂಡು ಹಿಡ್ಕೊಂಡು ಹೋಗ್ಲಿ. ನಾನು ಒಂದ್ಸಲಿ ಚೆಕ್ ಮಾಡ್ತೀನಿ ಮಂತ್ಯಾಗೆ.
ಚೆಕ್ ಮಾಡ್ಕೊಂಡು. ಹೌದಾ?
ಅವ್ರು ಬೇಕಾದ್ರೆ ನಂಬರ್ ಕೊಡ್ತೀನಿ, ಡಾಕ್ಟರ್ ನಂಬರು.
ಹಾಂ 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 ಶಬಾಷ್. ಏ ಎಂತ ನೋಡಿ ಭರವಸೆ ಮಾತು ಇಮ್ರಾನ್. ಇದು ಇದು ಆಗಬೇಕಾಗಿರೋದು ಆ್ಯಕ್ಚುಲಿ. ಅವ್ರು ಹೇಳ್ತಾರೆ ಏನು ಡಾಕ್ಟ್ರ್ ಹತ್ರ ನಾನು ಚೆಕ್ ಮಾಡಿಸಿದ್ದೀನಿ, ಬೇಕಾದ್ರೆ ಡಾಕ್ಟ್ರ್ ನಂಬರು ಕೊಡ್ತೀನಿ ಅಂತ. ನೀವು
ಅವರು ಅನುಮಾನ ಇದ್ರೆ ಇನ್ನೊಂದ್ಸಲಿ ಚೆಕ್ ಮಾಡಿಸ್ಕೊಂಡು ಹಿಡ್ಕೊಂಡು ಹೋಗ್ಲಿ.
ಓ ಇಲ್ಲಿ ಹಾಂ ಹಾಂ ಚೆಕ್ ಮಾಡಿಸ್ರಿ.
ಹಾಂ, ಈಗ ಬೇಡ, ಒಂದು ಹತ್ತು ಹನ್ನೆರಡು ದಿನ ಬಿಟ್ಟು ಚೆಕ್ ಮಾಡಿಸ್ಲಿ. ಹಾಂ,
Okay okay okay. ಸ್ನೇಹಿತರೆ, ಇದು ಬ್ರೌನಿ ಜರ್ಸಿ ಇರೋಂಥದ್ದು. ಹಾಲು ಈಗೇನಾದರೂ ರೈತ ಎರಡೂವರೆ ಲೀಟ್ರ್ ಹಾಲು ಐತಿ ಈಗ, ಪರವಾಗಿಲ್ಲ.
ಎರಡೂವರೆ ಲೀಟ್ರ್ ಐತೆ. ಹಾಂ, ಎರಡೂವರೆ ಲೀಟ್ರ್ ಹಾಲು ಇದೆ.
ರೇಟ್ ಏನು ಕಟ್ಟಿದ್ಯಪ್ಪ?
ಇದಕ್ಕೆ ಮೂವತ್ತಾರು ಹೇಳಿದ್ದೆ.
ಮೂವತ್ತಾರು, only thirty six thousand. Jersey brownish, five ತೀನ್ five month ಗಬ್ಬ, ಐದೂವರೆ. ಈಗಲೂ ಹಾಲು ಇನ್ನೂ ಡ್ರೈ ಆಗಿಲ್ಲ. ಹಾಲು ಎರಡು ಲೀಟ್ರ್, ಎರಡೂವರೆ ಲೀಟ್ರ್ ಹಾಲು ಕಂತಿದ್ದಾರೆ.
ಹಾಂ, ಎರಡೂವರೆ ಲೀಟ್ರ್ ಹಾಲಿದೆ.
ಒಂದು ಸತಿಗೆ ಎರಡು ಹೊತ್ತಿಗಪ್ಪ?
ಎರಡು ಹೊತ್ತಿಗೆ. ಹಾಂ, ಎರಡು ಹೊತ್ತಿಂದ ಐದು ಲೀಟ್ರ್.
ಎರಡು ಹೊತ್ತಿಗೆ ಐದು ಲೀಟ್ರು. ಹಾಂ, ಅದನ್ನ ಹೇಳಿ, ಎರಡು ಹೊತ್ತಿಂದ ಐದು ಲೀಟ್ರ್ ಹಾಲು, ಗಬ್ಬ ಫೈವ್ ಮಂತ್. ಗುಡ್ ಇಮ್ರಾನ್, ಒಳ್ಳೆ ಸರ್ವೀಸು ಆಗಲಿ. ಹಿಂಗೆ ಒಳ್ಳೊಳ್ಳೆ ಹಸು ತೊಗೊಂಡು ಬಾ, ಕೊಡು, ನಾನು ಖುಷಿಯಿಂದ ಒಂದು ವೀಡಿಯೋ ಮಾಡ್ತೀನಿ. ಇದಾಗಬೇಕು ಫಸ್ಟು. ಇಮ್ರಾನ್, ನಿನ್ನ ನಂಬರ್ ಹಾಗೆ ಹೇಳಿಬಿಡು.
Double nine zero two nine six three six seven eight.
Dub double nine zero two nine six three six seven eight. Good Imran, ಒಳ್ಳೇದಾಗಲಿ.
ಖುಷಿ ಪಡೋ ವಿಚಾರ. ಹಾಂ, ಕಡಿಮೆ ರೇಟಿಗೆ ಒಂದು ಒಳ್ಳೆ ಹಾಲು ಸಿಗಬೇಕು, ಒಂದು ಒಳ್ಳೆ ಕರುನು ಸಿಗಬೇಕು ಅಂತೇಳಿದ್ರೆ ಎಂಥರಿಗಾದರೂ ಒಂದು ಆಸೆ ಇದ್ದೇ ಇರುತ್ತೆ. ಲೋಕಲ್ಲು ನೀವು ಶಾಗ್ಲಿ ಏನು ದೂರ ಇಲ್ಲ, ಆಲ್ಮೋಸ್ಟ್ ಶಾಗ್ಲಿಲಿ ಕೂಡ ಟಾಪ್ ಕ್ವಾಲಿಟಿ ಹಸುಗಳು ತರ್ತಿರ್ತಾರೆ. ಈ ನಿಟ್ಟಿನಲ್ಲಿ ಇಮ್ರಾನು ಕಡಿಮೆ ರೇಟ್ನಲ್ಲಿ ಒಂದು ಒಳ್ಳೆ ರೈತರಿಗೆ ಹಾಲಿಗೆ ಬೇಕು ಅಂತ ಹೇಳಿದ್ರೆ ಆಯ್ಕೆ ಮಾಡ್ಕೊಂಡು ತೊಗೋಬೋದು. ಆದಷ್ಟು ಇವತ್ತು ಸ್ಯಾಟರ್ಡೆ ಬೇಗನೆ ಮಾರ್ನಿಂಗ್ ಬಂದು ವೀಡಿಯೋ ಮಾಡಿದ್ದೀವಿ, ಬೇಗನೆ ವೀಡಿಯೋ ಅಪ್ಲೋಡ್ ಆಗ್ತಾ ಇದೆ. ನೀವು ಬೇಕಾದ ತಕ್ಷಣ ನೀವು ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ರಿ. Thank you.
ಪೇಣದ ಯಾವಾಗ
ನೀವು ಬಂದ ಸಂದರ್ಭದಲ್ಲೂ ಕೂಡ ಇದೇ ಥರ ಹಸು ಹೇಗಿದೆ ಏನು ಎಲ್ಲದೂ ಕೂಡ ಪರಿಶೀಲಿಸ್ಕೊಂಡು, ನೀರು ಕುಡಿತಾ ಇದೆಯಾ, ಮೇವು ತಿಂತಾ ಇದೆಯಾ, ಹಂಗಿದೆಯಾ, ತೊಟ್ಟು ಸರಿ ಇದೆಯಾ, ಇವೆಲ್ಲ ಚೆಕ್ ಮಾಡಿಕೊಂಡು ಇರಿ. ಅವ್ರಿಗೆ ಅವಕಾಶ ಕೊಟ್ಟಿರ್ತಾರೆ, ಹಂಗೆ ರಿಸ್ಟ್ರಿಕ್ಷನ್ ಏನಿಲ್ಲ. ಹಸು ಖರೀದಿದಾರ ನೀವು ಒಂದಿಷ್ಟು ಪೇಣ ಬಿತ್ತು ಅಂದರೆ ಖುಷಿಯಿಂದ ತಿಂದು ಕುಡಿದು ಮಾಡ್ಕೊಳಂಥ ಹಸುಗಳು ಚೆನ್ನಾಗಿ ನೋಡ್ಕೋಬೇಕು ನೀವು ಮನೆಗೆ ಹೋದಾಗ ಅಂತ. ಇಮ್ರಾನ್, ಟೋಟಲ್ ಎಷ್ಟಿದೆ ಹಸು ಇವತ್ತು?
ನಾಲ್ಕಿದೆ.
ನಾಲ್ಕು ಹಸು ಇದಾವೆ. ಯಾವ ಯಾವ ಥರದ ಹಸುಗಳಿದಾವಪ್ಪ?
ಇದು ಗಬ್ಬ ಹಾಲು, ಇದು ಎರಡೂವರೆ ಹಾಲು ಐತೆ.
ಹಾಂ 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 ಎರಡೂವರೆ ಐತೆ ಹಾಲು.
ಹಾಂ, ಮತ್ತು ಸಂಜೆ ಬೈನಾಗೆ ಐದು ಲೀಟ್ರ್ ಸೇರಿ, ಒಂದು ದಿವ್ಸಕ್ಕೆ ಐದು ಲೀಟ್ರ್, ಐದು ಲೀಟ್ರ್.
ಹಾಂ ಹಾಂ ದಿವ್ಸಕ್ಕೆ ಐದು ಲೀಟ್ರು ಗಬ್ಬ ಇದ್ರೂ ಕೊಡ್ತಾ ಇದೆ.
ಹಾಂ, ಐದು ತಿಂಗಳ ಗಬ್ಬ ಇದೆ.
ಓಕೆ.
ಇದು ಗಬ್ಬ, ಇದು ರೆಡಿ ಆಗೈತೆ.
ಹಾಂ
ಇನ್ನೊಂದು ಹತ್ತು ಹನ್ನೆರಡು ದಿನ ಹೋಗುತ್ತೆ ಇದು.
ಹಾಂ ಹಾಂ ಹಾಂ
ಎಚ್ ಎಫ್
ಇನ್ನು ಉಳಿದಿದ್ದು ಆ ಕಡೆ ಜರ್ಸಿ ಒಂದು.
ಅದು ಜರ್ಸಿ, ಅದನ್ನು ಗಬ್ಬ, ಇನ್ನೂ ಹದಿನೈದು ದಿನ ಟೈಮ್ ಇದೆ ಅದು.
ಓಕೆ. ಹಾಂ ಹಾಂ
ಹಾಂ, ಅದೊಂದು ಐದು ಲೀಟ್ರ್ ಹಾಲು ಬರುತ್ತೆ ಅದು.
ಓಕೆ.
ಇದು ಹಾಲು.
ಹಾಲು ಆರು ಹಾಲು ಬ್ರೀಡ್ ಇದೆ.
ಹಾಂ, ಆರಲ್ಲು. ಹಾಂ,
ಹ್ಞೂ ಹ್ಞೂ ನಾಲ್ಕು ನಾಲ್ಕು ಲೀಟ್ರು.
ಇದು ನಾಲ್ಕು ನಾಲ್ಕು ಲೀಟ್ರ್ ಹಾಲಿದೆ, ನಾಲ್ಕು ಲೀಟ್ರ್ ಹಾಲಿದೆ.
ಚೆಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಐತಾ?
ಎರಡು ದಿನ ಚೆಕ್ ಮಾಡ್ಕೊಂಡು ಹಿಡ್ಕೊಂಡು ಹೋಗ್ಲಿ. ಬರೀ ಹತ್ತು ರೂಪಾಯಿ ಕೊಟ್ಟು ಎರಡು ದಿನ ಚೆಕ್ ಮಾಡ್ಕೊಂಡು ಹಿಡ್ಕೊಂಡು ಹೋಗ್ಲಿ.
ಎರಡು.
ಹಾಂ,
ಓಕೆ ಓಕೆ, ಗುಡ್. ಹಿಂಗಿದೆಯಪ್ಪ ಲೊಕೇಶನ್ನು ನಮ್ಮ ಶಾಗ್ಲಿ.
ಇದು ಆರಲ್ಲು ಪಡ್ಡೆ.
ಹಾಂ, ಇಮ್ರಾನ್ ಈ ಹುಡುಗನ ಹೆಸರು, ರಜಾಕ್ ಅವ್ರ ತಂದೆ ಹೆಸರು. Okay sir, thank you so much Imran. Okay.